ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಶುಂಠಿ, ಜಿಂಜರ್, ಅಲ್ಲಮ ಇತ್ಯಾದಿಗಳು ನಾಮ ಅಂಕಿತಿರುವಂತಹ ಈ ಶುಂಠಿಯನ್ನು ನಾವು ಪ್ರತಿಯೊಂದಕ್ಕೂ ಬಳಸಲಾಗುತ್ತದೆ. ಅದರಲ್ಲೂ ಇದೆಲ್ಲ ರೀತಿಯ ನೋವು ನಿವಾರಕ ಮತ್ತು ನಾನಾ ರೀತಿಯ ಕಾಯಿಲೆಗಳಿಗೂ ಇದು ದಿವ್ಯ ಔಷಧ. ಈ ತಲೆನೋವು, ಅದರಲ್ಲೂ ಅರ್ಧ ತಲೆನೋವು ಬಂದಾಗ ಈ ಶುಂಠಿಯನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನು ಯಾವ ಕಡೆ ತಲೆನೋವಿದೆಯೋ ಅಲ್ಲಿ ಅರ್ಧ ಭಾಗವನ್ನು ಅಪ್ಲೈ ಮಾಡಿ, ಅಂದರೆ ಅದನ್ನು ಸ್ಮಿಯರ್ ಮಾಡಿ ಒಂದು ಗಂಟೆ ಬಿಟ್ಟು ನಂತರ ಅದನ್ನು ಕ್ಲೀನ್ ಮಾಡೋದ್ರಿಂದ ಆ ಅರ್ಧ ತಲೆನೋವು ಹೋಗುತ್ತೆ ಸ್ನೇಹಿತರೆ. ಇಂತಹ ದಿವ್ಯ ಔಷಧಿಯುಳ್ಳ ಈ ಶುಂಠಿಯನ್ನು ನಾವು ಉಪಯೋಗಿಸೋದು ಬಹಳ ಒಳ್ಳೆಯದು. ಕಾರಣ, ಅನೇಕ ರೀತಿಯ ಟ್ಯಾಬ್ಲೆಟು ಮತ್ತು ಅದಕ್ಕೆ ಬಾಂಬ್ಗಳು, ಆ ಬಾಂಬು ಈ ಬಾಂಬು, ಅದೇ ಜಂಡು ಬಾಂಬು ಗಿಂಬು ಅಂತಾರಲ್ಲ, ಅವೆಲ್ಲ ಹಾಕಿ ನಮ್ಮ ನರಗಳನ್ನು ವೀಕ್ ಮಾಡಿಸ್ಕೊಳ್ಳೋ ಬದಲು ನಾವು ನಮ್ಮ ಮನೆಯಲ್ಲಿರುವಂಥ ವಸ್ತುಗಳಿಂದ ಅದನ್ನು ನಾವು ಉಪಯೋಗಿಸ್ಕೊತ ಬಂದರೆ ಯಾವುದೇ ಥರ ತೊಂದರೆ ಇಲ್ಲ, ಅಡ್ಡ ಪರಿಣಾಮ ಅಂತೂ ಇಲ್ಲ. ಅವಂತೂ ಹಾಕ್ಕೊಂಡ್ರೆ ಅಡ್ಡ ಪರಿಣಾಮ ಗ್ಯಾರಂಟಿ. ಸ್ನೇಹಿತರೆ, ಇಷ್ಟು ಶಕ್ತಿಯೆಲ್ಲ ಈ ಒಂದು ಶುಂಠಿಯನ್ನು ನಾವು ನಾನಾ ರೀತಿಯ, ಅಂದರೆ ಎಲ್ಲ ರೀತಿಯ ಕಾಯಿಲೆಗಳಿಗೆ ನಾವು ಬಳಸ್ಬೋದು. ಈ ಶುಂಠಿ ಸೇವನೆ ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಪ್ರತಿಯೊಬ್ಬರು ಕಷಾಯ ಮುಖಾಂತರ, ಪೇಸ್ಟ್ ಮುಖಾಂತರ ಎಲ್ಲ ರೀತಿಯ ಇದನ್ನು ಉಪಯೋಗಿಸ್. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ಡಾಕ್ಟರ್. ನಮಸ್ಕಾರ ಸರ್.